ದೇಶ ಸ್ವತಂತ್ರ ಕಂಡು ಎಪ್ಪತ್ತೆಂಟು ವರ್ಷಗಳು ಕಳೆದರೂ ಕೂಡ ರಾಜಕೀಯ ಪಕ್ಷಗಳಲ್ಲಿ ದಲಿತರಿಗೆ ಸೂಕ್ತ ಸ್ಥಾನಮಾನಗಳು ಲಭಿಸಿಲ್ಲ ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಕೂಡ ರಾಜಕೀಯ ತಾರತಮ್ಯ ಅನುಸರಿಸಿ ದಲಿತರಿಗೆ ಯಾವುದೇ ರೀತಿಯ ಸೂಕ್ತ ಸ್ಥಾನಮಾನ ನೀಡದೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಮುದಾಯಗಳ ವ್ಯಕ್ತಿಗಳಿಗೆ ಪಟ್ಟಾಕಟ್ಟಿ ಮೆರೆಸಲಾಗುತ್ತಿದೆ ಎಂದು ದಂಟರಮಕ್ಕಿ ಶ್ರೀನಿವಾಸ್ ಹೇಳಿದರು ಕಾಲಘಟ್ಟದಿಂದ ಇಲ್ಲಿವರೆಗೂ ದುಡಿಯುವ ಜನರು ಕಾರ್ಮಿಕರು ಮಹಿಳೆಯರು ರೈತರು ದಲಿತಂಘಟನೆಗಳು ಎಲ್ಲವೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಬಂದಿದೆ ನಮ್ಮ ಪರವಾಗಿದೆ ಈ ಸರ್ಕಾರ ಯಾವಾಗಲೂ ನಮ್ಮ ಪರವಾಗಿರುತ್ತೆ ನಮ್ಮ ಧ್ವನಿ ಮಾಡ್ತಾರೆ ಅಂತೇಳಿ ಯಾವಾಗಲೂ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡಕೊಂಡು ಬಂದಿದೆ ಅದರ ಭಾಗವಾಗಿ ಕಳೆದ ಚುನಾವಣೆಯಲ್ಲಿ ಎರಡು ಸಾವಿರದ ಏನು ಇಪ್ಪತ್ತ್ಮೂರರಲ್ಲಿ ಜನಸಂಘ ಸಮಿತಿಯ ಐಕ್ಯತಾ ಚಾಲನಾ ಸಮಿತಿ ವತಿಯಿಂದ ರಾಜ್ಯದಲ್ಲಿ ಸಂವಿಧಾನದ ಆಶಯಕ್ಕೆ ದಕ್ಕಾಕ್ತಿದೆ ಸಂವಿಧಾನವನ್ನ ತಿರ್ಚಿಲಿಕ್ಕೆ ಬಂದಿದೆ ದಕ್ಕಾಕ್ಲಿಕ್ಕೆ ಬಂದಿದ್ದಾರೆ ಮತ್ತೆ ಅಂಬೇಡ್ಕರ್ ಆಶಯಗಳನ್ನ ಗಾಳಿ ದೂರಕ್ಕೆ ಬಂದಿರೋ ಕಾರಣಕ್ಕಾಗಿ ವಿವಿಧ ಬೇರೆ ಬೇರೆ ಪಕ್ಷಗಳನ್ನ ಕೋಮವಾದಿ ಪಕ್ಷಗಳನ್ನ ಅವ್ರನ್ನ ಸೋಲಿಸಬೇಕನ್ನ ಕಾರಣಕ್ಕಾಗಿ ಜನಸಂಘ ಸಮಿತಿ ಐಕ್ಯತಾ ಚಾಲನಾ ಸಮಿತಿ ಒಂದು ನಿರ್ಣಯ ತಗೊಂಡು ಆರಂಭದಲ್ಲಿ ದೇಶದ ಪ್ರಾರಂಭದ ದಿನಗಳಿಂದನೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋ ಬಂದಿದ್ರು ಕೂಡ ಇತ್ತೀಚಿನ ಈ ಹಿಂದೆ ನಡೆದ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಎಲ್ಲ ಸಂಘಟನೆಗಳು ಒಕ್ಕೂರಿನಿಂದ ಒಮ್ಮತದ ಕೆಲಸ ಮಾಡಿದ ಪ್ರತಿಭಾಗದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಸರಿ ಅಷ್ಟೇ ಆದರೆ ಕಾಂಗ್ರೆಸ್ ಪಕ್ಷವನ್ನು ದುಡಿದಂತ ಜನರಿಗೆ ದುಡಿದಂತೆ ಈ ದಲಿತ ಸಂಘಟನೆ ಮತ್ತೆ ದಲಿತ ಸಮುದಾಯಗಳ ಯಾವುದೇ ಸಂಘಟನೆಯ ಮುಖಂಡರಿಗೆ ಅಥವಾ ಯಾವುದೇ ಸಣ್ಣ ಪುಟ್ಟ ಜಾತಿಗಳ ಮುಖಂಡರಿಗೆ ಇಲ್ಲಿವರೆಗೂ ಕೂಡ ಗುರುತರವಾದ ಯಾವುದೇ ಅಧಿಕಾರಗಳನ್ನು ಕೊಟ್ಟಿಲ್ಲ ಇದು ಹೀಗೆ ಮಾತ್ರ ಅಂತಲ್ಲ ಇಲ್ಲಿ ನೆನಪು ಮಾಡಬೇಕಾದ ಒಂದು ವಿಷಯ ಅಂದರೆ ಅಂಬೇಡ್ಕರ್ ಅವತ್ತಿನ ಕಾಲಕ್ಕೆ ಹೇಳಿದ್ರು ಸಂಘಟನೆಯ ಪಕ್ಷದ ಕಾಂಗ್ರೆಸ್ ಪಕ್ಷದ ಇದ್ದಾಗಲೇ ಹೇಳಿದ್ರು ಕಾಂಗ್ರೆಸ್ ಪಕ್ಷ ಒಂದು ಸುಳ್ಳೊಮ್ಮನೆ ಅಂತ ಹೇಳಿ ಅದು ಈಗಲೂ ಕೂಡ ಪ್ರಸ್ತುತ ಉದಾಹರಣೆ ಆಗ್ತದೆ ಯಾಕೆ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಇಡೀ ಜಿಲ್ಲೆಯೊಳಗೆ ಎಲ್ಲ ಗುರುತರವಾದ ಊಟದ ಕಾರ್ಯಗಳನ್ನು ಅದರಲ್ಲಿ ಹೆಚ್ಚಾಗಿದೆ ದಲಿತ ಸಮುದಾಯ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಚಿಕ್ಕಮಗಳೂರು ಜಿಲ್ಲೆಯ ಒಕ್ಕಲಿಗ ಸಮುದಾಯದವರಿಗೆ ಭದ್ರಾ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಧ್ಯಕ್ಷರಾಗಿ ಅರಣ್ಯ ಮತ್ತು ಪರಿಸರ ಸಂರಕ್ಷಣಾ ಅಧ್ಯಕ್ಷರಾಗಿ ಕುರುಬ ಸಮುದಾಯದವರನ್ನು ಪಂಚ ಗ್ಯಾರಂಟಿ ಯೋಜನಾ ಅಧ್ಯಕ್ಷರಾಗಿ ಲಿಂಗಾಯತರನ್ನು ಮತ್ತು ಆಹಾರ ಸಂಸ್ಕರಣಾ ಅಧ್ಯಕ್ಷರಾಗಿ ಲಿಂಗಾಯತ ಸಮುದಾಯದವರನ್ನು ಹಾಗೂ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕುರುಬ ಸಮುದಾಯದವರನ್ನ ಆಯ್ಕೆ ಮಾಡಲಾಗಿದೆ ಇತ್ತೀಚೆಗೆ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲೂ ಇದೇ ರೀತಿ ನಾಟಕ ನಡೆದಿದೆ ಹಾಗಾದರೆ ದಲಿತ ಅಧ್ಯಕ್ಷವಾದಿಗಳನ್ನು ವಹಿಸಿಕೊಳ್ಳುವ ಅರ್ಹತೆ ಇಲ್ಲವೇ ಸಮಾನತೆಯ ಬಗ್ಗೆ ಉದ್ದುದ್ದ ಭಾಷಣ ಬಿಗಿಯುವ ಕಾಂಗ್ರೆಸ್ ದುರಿನರಿಗೆ ಇದ್ಯಾವುದೂ ಗಮನಕ್ಕೆ ಬಂದಿಲ್ಲವೆ ಇದೊಂದು ಜಾಣನಿದ್ರೆ ಎಂದು ಈಗ ದಲಿತರು ತಿಳಿಯಬೇಕಾಗಿದೆ ಎಂದರು ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರ ಹೊಂದಿದ್ದವರು ಈಗೇನು ಪೋಸ್ಟಿಂಗ್ ಅಧ್ಯಕ್ಷ ಸ್ಥಾನ ಇದ್ದಾರೆ ಯಾವುದು ಕಾಡ ಯೋಜನೆ ಆಗಿರ್ಬೋದು ಭದ್ರಾ ಹೆಚ್ಚು ಅಚ್ಚಿಕೊಟ್ಟು ಪ್ರದೇಶ ಅಭಿವೃದ್ಧಿ ಯೋಜನೆ ಆಗಿರ್ಬೋದು ಅದರಲ್ಲಿ ಇರ್ತಕ್ಕಂಥ ಅಧ್ಯಕ್ಷರು ಎ ಪಿ ಎಂ ಸಿ ಮತ್ತು ಆಹಾರ ಸಂಸ್ಕರಣೆ ಇರ್ತಕ್ಕಂಥ ಅಲ್ಲಿ ಅಧ್ಯಕ್ಷರು ನಾವು ದೂಡ್ತಾ ಇಲ್ಲ ಅಥವಾ ಈಗ ಆಕೆ ಆಗಿರ್ತಕ್ಕಂಥ ನಗರಾಭಿವೃದ್ಧಿ ಅಧಿಕಾರದ ಸಿಡಿ ಅಧ್ಯಕ್ಷರು ನಾವು ದೂಡ್ತಾ ಇಲ್ಲ ಕಾಂಗ್ರೆಸ್ ಪಕ್ಷವ ದಲಿತರನ್ನು ಮರೆತು ಬೇರೆ ಸಮುದಾಯದವರಿಗೆ ಅವರು ಅವಕಾಶನ ಕೊಡ್ತೇವೆ ನಾವು ವಿರೋಧ ಮಾಡ್ತಾ ಇಲ್ಲ ಅದು ನಮ್ದು ನಮ್ದು ಏನು ಪರಿಸ್ಥಿತಿ ಆಸಕ್ತಿ ಎಪ್ಪತ್ತೆಂಟು ವರ್ಷಗಳಿಂದ ದಲಿತ ಸಮುದಾಯ ಬರೀ ಹೋದಾಗ್ತದೆ ನಮ್ಮ ಕೆಲಸನಾ ಅಥವಾ ನೀವು ಕೊಟ್ಟಂಥ ಮಾತುಗಳು ಸರಿ ನಾವು ಮಾತಿನಂತೆ ನಡ್ಕೊಳ್ತಿದ್ರೆ ಇದು ಅವರು ಪ್ರಶ್ನೆ ಮಾಡ್ತಕ್ಕಂಥದ್ದು ಅಂದರೆ ಇಂಥ ಕಾಲಘಟ್ಟಲ್ಲೂ ಕೂಡ ಶಿಕ್ಷಣ ಹೊಂದಿದ್ದಂಥ ಕಾಲದಲ್ಲೂ ಕೂಡ ಪ್ರಜ್ಞಾವಂತಾಗಿದ್ದಾರೆ ಅನ್ನೋದು ಗೊತ್ತಿದ್ದು ತಿಳುವಳಿಕೆ ಇದ್ದಂಥ ಕಾಲ ನೇರವಾಗಿ ಇಷ್ಟೊಂದು ಮೋಸ ಮಾಡ್ತಾರೆ ಅಂದರೆ ಈ ಕಾಂಗ್ರೆಸ್ ಪಕ್ಷವನ್ನು ನಾವು ದಲಿತ ಸಮಿತಿ ಈ ನಡೆಯನ್ನು ನೇರವಾಗಿ ಕಂಡುಸ್ತೀವಿ ಹಾಗೆ ಇರತಕ್ಕಂಥ ಸಂಘಟನೆಗಳು ಮತ್ತೆ ದಲಿತ ಎಲ್ಲ ಸಮುದಾಯಗಳು ದಲಿತ ಏನು ಎಸ್ ಸಿ ಎಸ್ ಟಿ ಪಟ್ಟಿ ಒಳಗೆ ಬರ್ತಕ್ಕಂಥ ಎಲ್ಲ ತುಳಿತಕ್ಕೊಳಗಾದ ಅವಮಾನಕ್ಕೊಳಗಾದಂತಹ ರಾಜಕೀಯ ಅವಕಾಶಗಳಿಂದ ವಂಚಿತರಾದಂತಹ ಎಲ್ಲ ಸಮುದಾಯಕ್ಕೆ ನಾವು ಕರೆ ಕೊಡಲಿಕ್ಕೆ ಇಷ್ಟಪಡೋದೇನೆಂದರೆ ದಯಮಾಡಿ ಇಂಥ ಪಕ್ಷಗಳಿಂದ ನಮ್ಮನ್ನು ದ್ವೇಷ ಮಾಡತಕ್ಕಂತ ರಾಜಕೀಯ ವಂಚನೆ ಮಾಡ್ತಕ್ಕಂಥ ಅಸಮಾ ಅಸಮಾನತೆಯನ್ನೇ ಇರಬೇಕು ಅಂತ ಹೇಳ್ತಕ್ಕಂತ ಯಾವುದೇ ಪಕ್ಷ ಆಗಲಿ ಅಲ್ಲಿಂದ ದಯಮಾಡಿ ಎಲ್ಲರೂ ಈ ಅವರ ಬನ್ನಿ ಅಂಬೇಡ್ಕರ್ ರಾಜಕೀಯಗಳು ನೀವು ನಿಜವಾಗ್ಲೂ ಪ್ರತಿಪಾದಿಸ್ತಾರೆ ಆದರೆ ನೀವು ನೀ ಪ್ರತ್ಯೇಕ ರಾಜಕಾರಣ ಮಾಡಿ ನೀ ಪರ್ಯಾಯ ರಾಜಕಾರಣ ಮಾಡಿ ನಿಮ್ಮೊಂದಿಗೆ ನಾವು ಕೈ ಜೋಡುತ್ತೇವೆ ಹಾಗಾಗಿ ಗುಲಾಮ ಗುಲಾಮ್ಗಿರಿಯನ್ನು ಬಿಟ್ಟು ಬನ್ನಿ ಅನ್ನೋದು ಸಂದೇಶವನ್ನು ನಾವು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀವಿ ದಲಿತ ಸಂಘಟನೆ ಮಾತ್ರ ಅಂತಲ್ಲ ವಿವಿಧ ಬ್ರಿಗೇಡ್ ಇರಬಹುದು ಬೇರೆ ಬೇರೆ ಸಂಘಟನೆಗಳು ಇವತ್ತು ಬರಬೇಕಾಗಿತ್ತು ಕಾರಣದಿಲ್ಲ ಎಂಜಿ ರಸ್ತೆಯಲ್ಲಿ ಒಂದು ಅವಧಿ ಚಳವಳಿ ಇರೋದ್ರಿಂದ ಕೆಲವರು ಅಲ್ಲಿ ಭಾಗವಹಿಸಿ ವ್ಯಕ್ತಿಯನ್ನ ವಿರೋಧಿಸುತ್ತೆ ಇಲ್ಲ ಕಾಂಗ್ರೆಸ್ ಪಕ್ಷದ ನಿಲುವನ್ನು ಇದ್ವಿ ಕಾಂಗ್ರೆಸ್ ಪಕ್ಷದ ತೀರ್ಮಾನವನ್ನು ನಾವು ಕಂಡುತಾ ಇದ್ವಿ ಜಾಗೃತ ಆಗ್ಬೇಕಾಯ್ತೆ ಎಸ್ ಸಿ ಎಸ್ ಟಿ ಸಮುದಾಯ ಜಾಗೃತ ಆಗ್ಬೇಕಾಯ್ತು ಎಪ್ಪತ್ತೆಂಟು ವರ್ಷ ಆದರೂ ಇಲ್ಲಿವರೆಗೆ ಯಾವುದೇ ಅವಕಾಶವನ್ನು ಕೊಟ್ಟಿಲ್ಲ ಪಂಚ ಗ್ಯಾರಂಟಿಗಳ ಯೋಜನೆಗಳು ಕೂಡ ಬೇರೆ ಸಮುದಾಯ ಕೊಟ್ಟಿದ್ದಾರೆ ಎರಡೆರಡು ಎರಡು ಲಿಂಗಾಯತ ಸಮುದಾಯಕ್ಕೆ ಕೊಟ್ಟಿಯೇ ಎರಡು ಕುರುಬ ಸಮುದಾಯಕ್ಕೆ ಕೊಟ್ಟಿಯೇ ಒಂದು ಒಕ್ಕಲಿಗ ಸಮುದಾಯ ಕೊಟ್ಟಿಯೇ ಹಾಗಾದ್ರೆ ಬೇರೆ ಪಾತ್ರ ಇದೆ ಮೈನಾರಿಟೀಸ್ ಅನ್ನ ಪಟ್ಟಿಗಳು ಬರ್ತಕ್ಕಂಥ ಕ್ರಿಶ್ಚಿಯನ್ ಅಂತೂ ತೆಗಳ ಇಲ್ಲ ಬಿಡಲಿ ಅವರು ಕ್ರಿಶ್ಚಿಯನ್ ಅಂತ ಕೊಡೋದಿಲ್ಲ ಅವ್ರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಇದ್ರಂತ ಅಥವಾ ಅವ್ರು ಕೇಳೋದಿಲ್ಲ ಅನ್ನೋ ಪ್ರಮಾಣದಲ್ಲಿ ಅವ್ರು ಕೈ ಬಿಟ್ಟು ಬಿಡಿಯಲ್ಲಿ ಕೇಳ್ತಕ್ಕಂಥವ್ರು ಇದಲ್ಲ ಕೇಳ ಕೇಳಿದ್ರು ಕೊಡ್ತಾರೆ ದಲಿತ ಸಮುದಾಯದಲ್ಲಿ ಕೇಳಿದ್ರು ಕೊಡ್ತೇವೆ ಆಗಿರ್ಬೋದು ಏನ್ ಮಹೇಶ್ ಆಗಿರ್ಬೋದು ಬೇರೆ ಬೇರೆ ಯಾರೇ ಆಗಿರ್ಬೋದು ಅವ್ರ ಮೇಲೆ ಅಪಾರವಾದ ಗೌರವ ಇದೆ ಪಕ್ಷ ಅವರನ್ನು ಆಯ್ಕೆ ಮಾಡಿ ರೀತಿಯನ್ನು ನಾವು ಕಳಿಸ್ತೇವೆ ಪದೇ ಪದೇ ಸುದ್ದಿಗೋಷ್ಠಿಯಲ್ಲಿ ಚಿದಾನಂದ ವೀರೂಪಾಕ್ಷ ಮಂಜುನಾಥ್ ಅರುಣ್ ಕುಮಾರ್ ಕುಶಾಲ್ ಉಪಸ್ಥಿತರಿದ್ದರು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆಯನ್ನ ಕೇಂದ್ರ ಸರ್ಕಾರ ಬದಲಿಸಿದ್ದನ್ನ ಖಂಡಿಸಿ ಚಿಕ್ಕಮಗಳೂರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಗಾಂಧಿ ಪ್ರತಿಮೆ ಎದುರು ಉಪವಾಸ ಸತ್ಯಾಗ್ರಹ ನಡೆಸಿದರು ಕಾಯ್ದೆ ಬದಲಾವಣೆ ಮಾಡಿದ ಕುರಿತು ಭಿತ್ತಿ ಪತ್ರಗಳನ್ನು ಹಿಡಿದು ಘೋಷಣೆಗಳನ್ನ ಕೂಗುತ್ತಾ ಧರಣಿ ನಡೆಸಿದರು ¡Gracias! हक के करते हक पर हमला हाँ। है बीबी ग्राम जी जुमला है बीबी ग्राम जी जुमला है हमला है गरीबों के हक पर हमला है बीबी हाँ। ग्राम जी गरीबों के हक पर बीबी ग्राम जी गरीबों के हक पर नरेगा बचाओ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಎಐಸಿಸಿ ಕಾರ್ಯದರ್ಶಿ ಬಿ ಎಂ ಸಂದೀಪ್ ಅವರು ಮನ್ರೇಗಾ ಯುಪಿಎ ಸರ್ಕಾರದ ಅತ್ಯಂತ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮವಾಗಿದ್ದು ಬಡ ಜನರ ಬದುಕಿಗೆ ಆಧಾರವಾಗಿತ್ತು ಈ ಕಾಯ್ದೆಯನ್ನ ಮರುಸ್ಥಾಪನೆ ಮಾಡಲೇಬೇಕು ಎಂದು ಆಗ್ರಹಿಸಿದ್ದಾರೆ ಹಾಗಾಗಿ ಇವತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಈ ಯೋಜನೆಯನ್ನ ದಾರಿ ತಂದೆ ಅಂತ ಹೇಳಿದ್ರೆ ಬಡವರು ಯಾರೋ ಮನೆ ಬಾಗಿಲಿಗೂ ಕೂಡ ಕೆಲಸಕ್ಕಾಗಿ ಭಿಕ್ಷೆ ಬೆಳಕು ಹೋಗಬಾರದು ಬಡವರಿಗೂ ಕೂಡ ಸ್ವಾಭಿಮಾನದ ಹಕ್ಕಿದೆ ಬಡವರು ಅರ್ಜಿಯನ್ನು ಹಾಕಿದರೆ ಅವರ ಮನೆ ಬಾಗಿಲಿಗೆ ಕೆಲಸವನ್ನು ಹೋಗಬೇಕು ಅಂತ ಹೇಳಿ ಗ್ರಾಮ ಪಂಚಾಯಿತಿಯ ಮುಖಾಂತರ ಇವತ್ತು ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ ಇದರಿಂದ ಸುಮಾರು ಮೂವತ್ತೆಂಟು ಕೋಟಿ ಜನ ಇವತ್ತು ಆ ಯೋಜನೆಯಲ್ಲಿ ಇವತ್ತು ಅರ್ಜಿಯನ್ನು ಹಾಕಿ ಕಾರ್ಡ್ ಹೋಲ್ಡರ್ಗಳಾಗಿದ್ದಾರೆ ಈ ದೇಶದಲ್ಲಿ ಈ ಯೋಜನೆಯಿಂದ ಸುಮಾರು ನೂರ ಎಂಬತ್ತು ಕೋಟಿ ಇಪ್ಪತ್ತು ವರ್ಷಗಳಲ್ಲಿ ನೂರ ಎಂಬತ್ತು ಕೋಟಿ ಜನಗಳು ಈ ಯೋಜನೆಯಿಂದ ಕೆಲಸವನ್ನು ಪಡ್ಕೊಂಡಿರೋದು ಪಡ್ಕೊಂಡಿರೋದು ಇವತ್ತು ದಾಖಲೆಗಳಲ್ಲಿದೆ ಇವತ್ತು ಹಳ್ಳಿ ಪ್ರದೇಶದಲ್ಲಿ ಈಗಾಗಲೇ ನರೇಂದ್ರ ಮೋದಿ ಅವರ ಒಂದು ಕೆಟ್ಟ ನಿರ್ಣಯದಿಂದ ಇವತ್ತು ಗ್ರಾ ಪಟ್ಟಣ ಪ್ರದೇಶಗಳಲ್ಲಿ ಇವತ್ತು ನೀವು ಎಲ್ಲಿ ಹೋದ್ರೂ ಇವತ್ತು ಯುವಕರು ಏನು ಸಮಸ್ಯೆ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ನಿರುದ್ಯೋಗದ ಸಮಸ್ಯೆ ಹೇಳ್ತಿದ್ದಾರೆ ಯಾರೇ ವಿದ್ಯಾರ್ಥಿಗಳು ಇವತ್ತು ಇವತ್ತು ವಿದ್ಯಾಭ್ಯಾಸವನ್ನು ಮುಗಿಸ್ಬಂದ್ರೆ ಅವ್ನಿಗೆ ಇವತ್ತು ಕೆಲಸ ಇವತ್ತು ಸಿಗ್ತಾ ಇಲ್ಲ ಅವನ್ ವಿದ್ಯಾಭ್ಯಾಸಕ್ಕೆ ತಕ್ಕಂತ ಕೆಲಸ ಸಿಗ್ತಾ ಇಲ್ಲ ಹಾಗಾಗಿ ನಿರುದ್ಯೋಗ ಸಮಸ್ಯೆ ಇವತ್ತು ಪಟ್ಟಣದಲ್ಲಿ ಏನು ತಾಂಡವ ಏನು ನಾವು ಇಡೀ ಪ್ರಪಂಚದಲ್ಲಿ ಒಬ್ಬ ಅಹಿಂಸಾ ಪುರುಷ ಅಂತ ಹೇಳಿ ನಮಗೆ ಏನು ಸ್ವಾತಂತ್ರ್ಯವನ್ನು ಅಹಿಂಸೆಯ ಮೂಲಕ ತೆಗೆದುಕೊಂಡ್ ಕೊಟ್ಟರು ಮಹಾತ್ಮ ಗಾಂಧಿಯವರು ಇಡೀ ದೇಶವ ಪ್ರಪಂಚವೇ ಅವರನ್ನ ಮೇಲು ಎತ್ತರದಲ್ಲಿ ಇಟ್ಟಂತ ಒಂದು ಮೇರು ವ್ಯಕ್ತಿಯನ್ನ ಇವತ್ತು ಅವರ ಹೆಸರನ್ನ ಬದಲಾವಣೆ ಮಾಡಬೇಕು ಅನ್ನೋದು ಅವರ ಮೂಲ ಗುರಿ ಆದರೆ ಯೋಜನೆಯ ಹೆಸರನ್ನ ಚೇಂಜ್ ಮಾಡೋದು ಅಂತ ಹೇಳಿದ್ರೆ ನಮ್ಮ ರಾಷ್ಟ್ರಪಿತ ಮಾಡಿದಂತ ಅನ್ಯಾಯ ಅದನ್ನು ನಾವು ಧಿಕ್ಕರಿಸ್ತೇವೆ ಅದರ ಬಗ್ಗೆ ಹೋರಾಟ ಮಾಡ್ತೇವೆ ಇವತ್ತು ಏನು ಪಿಯ ಸಂಸ್ಕೃತಿ ಅಂತ ಹೇಳಿದ್ರೆ ಅವರು ಗೋಡ್ಸೆ ಸಂಸ್ಕೃತಿ ಅನ್ನೋದು ಈಗ ಜಗಜಾರಿತ ಹೋಗಿದೆ ಕಾರಣ ಅಷ್ಟೇ ಗೋಡೆ ಗೋಡ್ಸೆನ ಆರಾಧ ದೇವರನ್ನಾಗಿ ಮಾಡಿರುವಂತಹ ಹಲವು ಕಾರ್ಯಕ್ರಮಗಳನ್ನ ನಾವು ನೋಡಿದ್ದೇವೆ ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಮೋಟಮ್ಮ ಶಾಸಕ ಎಚ್ ಡಿ ತಮ್ಮಯ್ಯ ಶಾಸಕ ಟಿ ಡಿ ರಾಜೇಗೌಡ ಶಾಸಕ ಶ್ರೀನಿವಾಸ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮಂಜೇಗೌಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಂಶುಮನ್ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿ ಎಚ್ ಎಚ್ ದೇವರಾಜ್ ವಿಜಯ್ ಕುಮಾರ್ ರೇಖಾ ಹುಲಿಯಪ್ಪಗೌಡ ತನೋಜ್ ನಾಯ್ಡು ನಯಾಜ್ ಅಹ್ಮದ್ ಮುಂತಾದವರು ಉಪಸ್ಥಿತರಿದ್ದರು ಅಂಬೇಡ್ಕರ್ ಅವರ ಧರ್ಮಪತ್ನಿ ರಾಮಬಾಯಿಯವರ ಹುಟ್ಟುಹಬ್ಬವನ್ನು ಚಿಕ್ಕಮಗಳೂರು ನಗರದ ಗವನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ವತಿಯಿಂದ ಸಂಭ್ರಮದಿಂದ ಆಚರಿಸಲಾಯಿತು ಇದೇ ಸಂದರ್ಭದಲ್ಲೇ ವಿದ್ಯಾರ್ಥಿಗಳಿಗೆ ಕಲಿಕಾ ವಸ್ತುಗಳನ್ನು ವಿತರಿಸಲಾಯಿತು ಶಿಕ್ಷಣಾಧಿಕಾರಿ ರುದ್ರಪ್ಪ ಅವರು ಮಾತನಾಡಿ ರಾಮಬಾಯಿಯವರ ಹುಟ್ಟುಹಬ್ಬದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಕಲಿಕಾ ವಸ್ತುಗಳನ್ನು ನೀಡುತ್ತಿರುವುದು ಶ್ಲಾಘನೀಯ ಬೇರೆ ಬೇರೆ ವಿಧಾನಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸುವುದಕ್ಕಿಂತ ಬಡ ಮಕ್ಕಳಿಗೆ ಈ ರೀತಿಯ ವಸ್ತುಗಳನ್ನು ನೀಡುವುದರಿಂದ ಉಪಯೋಗವಾಗುತ್ತದೆ ಎಂದರು ಮಕ್ಕಳಲ್ಲಿ ನಮಗೆ ನಿಮಗೆ ಗೊತ್ತಿದೆ ನಮ್ಮ ಭಾರತದಲ್ಲಿ ಎಷ್ಟೇ ಧರ್ಮ ದೇವಸ್ಥಾನ ಏನೇ ಇರ್ಬೋದು ಎಲ್ಲಕ್ಕಿಂತ ಮೇಲಿರೋದು ಯಾವುದು ಅಂದ್ರೆ ಸಂವಿಧಾನ ಎಲ್ಲ ಭಾರತೀಯರಿಗೂ ಸಮಾನ ಅವಕಾಶಗಳನ್ನ ದೊರಕಿಸ್ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸಂವಿಧಾನ ಸಂವಿಧಾನ ಬರ್ಬೇಕಾದ್ರೆ ನೀವು ಅಂಬೇಡ್ಕರ್ ಅವರು ಎಷ್ಟು ಕಷ್ಟದ ದಿನಗಳನ್ನ ಫೇಸ್ ಮಾಡಿದ್ರು ಅಂತ ಹೇಳಿ ನೋಡಿ ನಮಗೆ ಮುಂದೆ ಜೀವನದಲ್ಲಿ ಬೇಕಾಗಿರ್ತಕ್ಕಂತ ಅಂಶಗಳು ಪಾಯಿಂಟ್ಗಳು ಮಹಾದಾಯಕ ಧಾರವಾಹಿನಲ್ಲಿ ಸಿಗ್ತಾ ಇತ್ತು ಮುಂದುವರಿತಾರೆ ಒಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಾರೆ ಅಂತಂದ್ರೆ ಒಬ್ಬರ ಕೈ ಸಾಧ್ಯ ಆಗಲ್ಲ ಅವರಿಗೆ ಮನೆಯಲ್ಲಿ ಅವರಿಗೆ ಫುಲ್ ಸಪೋರ್ಟ್ ಸಿಕ್ಕಾಗ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ನೀವೆಲ್ಲ ಪ್ರತಿ ದಿವಸ ಸಂವಿಧಾನದ ಸಂವಿಧಾನ ಹೋಗ್ತಿರಲ್ವಾ ಆ ಸಂವಿಧಾನ ಪೂರ್ವ ಪೀಠಿಗೆ ರಚಿಸಿ ಅವರಷ್ಟು ಸಾಧನೆ ಮಾಡೋಕ್ಕೆ ಅವರ ಹಿಂದೆ ಇತ್ತು ಅವ್ರನ್ನ ಸಪೋರ್ಟ್ ಮಾಡಿದಂತಹ ಅವರ ಧರ್ಮಪತ್ನಿ ಅವರು ತಾಯಿಯೂ ಸಪೋರ್ಟ್ ಮಾಡಿದ್ರು ಆದರೆ ತಾಯಿ ಜೊತೆಲಿ ಇರಕ್ಕಾಗ್ಲಿಲ್ಲ ಸ್ವಲ್ಪ ದಿನ ಮತ್ತೆ ಹಿಂದಿ ಬಾಲ್ಯವಾಗವಾಗ ನಿಮ್ಮ ಚಿಕ್ಕವಳಿದ್ದಾಗಲೇ ಅವ್ರಿಗೆ ಮದುವೆ ಮಾಡಿದ್ರು ಅಷ್ಟು ಸಣ್ಣವರಿಂದ ಅವ್ರ ಜೊತೆ ಇದ್ದು ಅವರು ಅವ್ರ ಪ್ರತಿಯೊಂದು ಕೆಲಸಕ್ಕೆ ಸಪೋರ್ಟ್ ಮಾಡಿ ಅವ್ರನ್ನ ಮುಂದೆ ಹೋಗ್ಲಿಕ್ಕೆ ಹೆಲ್ಪ್ ಮಾಡೋರು ದೇಶ ವಿದೇಶಕ್ಕೆಲ್ಲೆಲ್ಲ ಹೋದರು ಮತ್ತು ಸರ್ ಹೇಳ್ದಂಗೆ ಅವರು ತುಂಬ ಆ ಜಾತಿ ಅಂತ ಜಾತಿ ಭೇದ ಅಂತ ನಿಮ್ಗೆ ಗೊತ್ತಿದೆ ಅಲ್ವಾ ಆ ಜಾತಿ ಭೇದ ಎಲ್ಲ ಬಂದಾಗ ಅದನ್ನೆಲ್ಲಾ ಬಗೆಗಟ್ಟು ಅವರು ಅಂಬೇಡ್ಕರ್ ಏನ್ ಕೆಲಸ ಮಾಡ್ತಾರ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡಿ ಅವ್ರು ನಮ್ಮ ಮುಂದೆ ಹೋಗ್ಲಿಕ್ಕೆ ಒಂದು ದಾರಿ ದಿಪ್ಪದವರು ಆ ರಮಾಬಾಯಿ ಅವರು ಬಂದು ಅಂಬೇಡ್ಕರ್ ಅವರು ಓದ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಅವ್ರ ಜೊತೆಗೆ ಅವರ ಪತ್ನಿಯವರು ಕೂಡ ಅವ್ರ ಜೊತೆಗೆ ನಿಂತು ಅವರ ವಿದ್ಯಾಭ್ಯಾಸದಲ್ಲಿ ಸಮಯವನ್ನ ಮಾಡಿದ್ರು ಅವರು ತುಂಬಾ ಕಷ್ಟಪಟ್ಟು ಮೇಲ್ ಬಂದಿರ್ತರು ಏಕೆಂತ ಹೇಳಿದ್ರೆ ಆ ಕಲೆಯಲ್ಲಿ ಸಡನಿಯ ಬುದ್ಧಿಯನ್ನ ಹೊತ್ಕೊಂಡು ಕೂಡ ಅವರು ಕೆಲಸವನ್ನ ಮಾಡಿಕೊಂಡು ಅವರ ಏನು ಅಂಬೇಡ್ಕರ್ ಅವರ ಶಿಕ್ಷಣದಲ್ಲಿ ಅವ್ರಿಗೆ ತುಂಬಾ ಸಹಾಯವನ್ನ ಮಾಡದಂತ ಹೇಳಿದರು ಅವರ ಅವ್ರು ಹೇಗೆ ನಡೆದು ಬಂದ ದಾರಿಯಲ್ಲಿ ಕೂಡ ನಾವು ನಡಿಬೇಕು ಅಂತ ಹೇಳಿದ ಮನೆ ನಾವೇನು ಡಿ ಎಸ್ ಎಸ್ ವತಿಯಿಂದ ನಮ್ಮ ಬಾರಿ ಇಪ್ಪತ್ತೆಂಟನೇ ಜನ್ಮದಿನ ದಿನೋತ್ಸವವನ್ನು ಹೆಚ್ಚು ಯಾಕೆಂದ್ರೆ ಅವರು ಧಾರವಾಡದಲ್ಲಿ ಒಂದು ಅನಾಥಾಶ್ರಮ ಮಾಡಿದ್ದಾರೆ ಅಂಬೇಡ್ಕರ್ ಮಹಾಬಾರಿ ಅವರಲ್ಲಿ ಆಹಾರ ಸಾಮಗ್ರಿಗಳು ಇಲ್ದಾಗ ಅವರ ಒಡವೆಯನ್ನೇ ಮಾಡಿ ಅವರು ಆಹಾರ ಸಾಮಗ್ರಿಗಳನ್ನು ಹೊದಿಸಿ ಆ ಮಕ್ಕಳಿಗೆ ಊಟವನ್ನು ಕೊಡಿಸುವಂತಹ ಪ್ರಯತ್ನ ಮಾಡ್ತಾರೆ ಹಾಗಾಗಿ ನಾವು ಈ ಗೌರಣಿ ಶಾಲೆ ಯಾಕೆ ಅಂದರೆ ನಮ್ಮ ಕನ್ನಡ ಶಾಲೆಯಲ್ಲಿ ಮಾಡಬೇಕು ಅವರಿಗೆ ಅದು ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗುತ್ತೆ ಅಂತ ಶಾಲೆಯಲ್ಲೇ ಮಾಡಬೇಕು ಅಂತ ಅಂಬೇಡ್ಕರ್ ಅವರ ನೂರ ಇಪ್ಪತ್ತೈದು ಶಾಲೆಯಲ್ಲಿ ನಮ್ಮ ಜಿಲ್ಲಾ ಸಂಚಾಲಕ ಭಾರತಿ ಉಮೇಶ್ ರಾಜ್ ಅವರ ಅಧ್ಯಕ್ಷತೆಯಲ್ಲಿ ಮಕ್ಕಳಿಗೆ ಹೆಣ್ಣು ಪುಸ್ತಕ ಮತ್ತು ಕಾರ್ಬೋಡ್ ಕೊಡೋದ್ರ ಮುಖಾಂತರ ಈ ಶಾಲೆಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ ಅದಕ್ಕೆ ನಮ್ಮ ಏನು ನಮ್ಮ ಜಿಲ್ಲಾ ಸಂಚಾಲಕರಾದಂಥ ಭಾರತಿ ಉಮೇಶ್ ರಾಜವರು ಅವರು ಸರ್ಕಾರಿ ಶಾಲೆನಲ್ಲಿ ಮಾಡೋಣ ಸಹ ಅಜರ್ಪರ್ ಸರ್ಕಾರದ ಅಲ್ಲಿಂದ ಕೂಡ ವಿದ್ಯಾರ್ಥಿನಿಗಳಿಗೆ ವಿಚಾರ ಕ್ರಮಬಾಯಿ ಅಂದರೆ ಏನು ಅಂತ ತಿಳಿಬೇಕು ಅಂದಾಗ ನಾನು ಕೂಡ ಸರ್ಕಾರಿ ಶಾಲೆನೇ ಆಯ್ಕೆ ಮಾಡಿ ಅದಕ್ಕೋಸ್ಕರ ನಾವು ಇವತ್ತು ಗೌನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ನಮ್ಮ ಬಿ ಕೃಷ್ಣಪ್ಪ ಬಣದಿಂದ ಬಿ ಎಸ್ ಎಸ್ ವತಿಯಿಂದ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ ವಿತರಣೆ ಮಾಡಲಾಯಿತು ಇದ್ರಿಂದ ಏನಪ್ಪ ಅಂದ್ರೆ ಸರ್ಕಾರಿ ಮಕ್ಕಳಿಗೆ ಒಂದು ಪೆನ್ ಪುಸ್ತಕ ಕೊಟ್ಟರೆ ಅವರಿಗೆ ಸ್ವಲ್ಪ ನಾಲೆಡ್ಜ್ ಇಂಪ್ರೂವ್ ಆಗಲಿ ಅನ್ನೋ ಉದ್ದೇಶದಿಂದ ಈ ಟೀಮ್ ಅವರು ಕೊಟ್ಟಿದ್ದಾರೆ ನಾವೊಂದು ಅಂಬೇಡ್ಕರ್ ಅವರ ಧರ್ಮಪತ್ನಿ ರಮಾಬಾಯಿ ಅವರ ಜಯಂತಿ ಆಚರಣೆಯನ್ನು ಮಾಡ್ತಿದ್ದಾಗ ನನಗನ್ನಿಸ್ತು ಅಂಬೇಡ್ಕರ್ ಜಯಂತಿಯನ್ನು ಮಾಡ್ತೀವಿ ಬೇರೆ ಬೇರೆ ಜಯಂತಿಯನ್ನು ಮಾಡ್ತೀವಿ ಆದರೆ ಆ ಅವರ ಜಯಂತಿಯನ್ನು ಸಹ ಇವರು ಆಚರಣೆ ಮಾಡ್ತಿದ್ದಾರೆ ಅಂತೇಳಿ ಕೇಳಿ ನಂಗೆ ತುಂಬ ಆಯಿತು ಏಕೆಂದರೆ ಅವರು ಅಂಬೇಡ್ಕರ್ ಅವರು ಏನೀಗ ನಾವು ಭಾರತ ಸಂವಿಧಾನ ಶಿಲ್ಪಿ ಮತ್ತು ಪ್ರಪಂಚದಲ್ಲಿ ಹೆಸರುವಾಸಿ ನಮ್ಮ ಬಿ ಹೇಳಿದಂಗೆ ಪ್ರಪಂಚದಲ್ಲೇ ಹೆಸರುವಾಸಿಯಾದಂಥ ಒಬ್ಬ ವ್ಯಕ್ತಿ ಮೇರು ವ್ಯಕ್ತಿ ಅಂತೇಳಿ ಹೇಳಿದರು ಆ ರೀತಿ ಭಾವನೆ ಎಲ್ಲರಲ್ಲೂ ಬಂದರೆ ನಮ್ಮ ದೇಶ ಇನ್ನೂ ಸಹ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತೆ ಜಾತಿ ಭೇದ ಹೇಳಿ ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ಮಹಿಳಾ ಘಟಕ ಜಿಲ್ಲಾ ಸಂಚಾಲಕರಾದ ಭಾರತಿ ಉಮೇಶ್ ರಾಜ್ ಅರಸ್ ಡಯಟ್ ಉಪನಿರ್ದೇಶಕರಾದ ಭಾಗ್ಯಾಭಾಯಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಪೂರ್ಣಿಮಾ ಚಂದನಾ ಆಶಾ ಮರುಳಸಿದ್ದಯ್ಯ ಕವಿತಾ ರೂಪಾ Upa, stii tăr, dar -o. ಶಿಕ್ಷಣ ಶಿಸ್ತು ಮತ್ತು ಸಂಸ್ಕಾರದ ಕಲಿಕೆಗೆ ಮತ್ತೊಂದು ಹೆಸರೇ ಚಿಕ್ಕಮಗಳೂರಿನ ಸೆಂಟ್ ಮೇರಿಸ್ ಪದವಿ ಪೂರ್ವ ಕಾಲೇಜು ಹತ್ತು ಎಕರೆ ವಿಶಾಲವಾದ ಪರಿಸರ ಸ್ನೇಹಿ ಆವರಣ ವಿಶ್ವದರ್ಜೆಯ ಪ್ರಯೋಗಾಲಯಗಳು ನೈಸರ್ಗಿಕವಾಗಿ ನಿರ್ಮಿಸಿರುವ ವಿಶಾಲವಾದ ಶಾಲಾ ಕೊಠಡಿಗಳು ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ ನಾನೂರು ಜನರು ಒಟ್ಟಿಗೆ ಕುಳಿತು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಅತ್ಯಂತ ಅನುಭವಿ ನುರಿತ ಶಿಕ್ಷಕರ ಹೀಗೆ ಎಲ್ಲಾ ಮೂಲಭೂತ ವ್ಯವಸ್ಥೆಗಳಿಂದ ವಿದ್ಯಾರ್ಥಿಗಳ ಸೇವೆಗೆ ಸಕಲ ರೀತಿಯಿಂದಲೂ ಕಾಲೇಜು